ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ತರ್ಟಿ ಫೋರ್ ಸೈಜಿನ ಲೈನಿಂಗ್ ಬ್ಲೌಸನ್ನು ಅಳತೆ ಬ್ಲೌಸ್ ಇಟ್ಕೊಂಡು ಯಾವ ರೀತಿ ಕಟಿಂಗ್ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಫಸ್ಟು ನಾನು ಅಳತೆ ಬ್ಲೌಸನ್ನು ತೊಗೊಂಡು ಅದನ್ನು ಲೆಂತ್ ಎಷ್ಟಿದೆ ಅಂತ ನೋಡ್ಕೊಳ್ತಾ ಇದ್ದೀನಿ. ಇದರಲ್ಲಿ ಅಳತೆ ಬ್ಲೌಸಲ್ಲಿ ಹದಿಮೂರುವರೆ ಇದೆ. ಅದಕ್ಕೆ ನಾನು ಬ್ಯಾಕ್ ಪಾರ್ಟಿಗೆ ಒಂದು ಇಂಚು ಎಕ್ಸ್ಟ್ರಾ ಸೇರಿಸಿ ಹದಿನಾಲ್ಕೂವರೆಯನ್ನು ತೊಗೊಂಡಿದ್ದೀನಿ. ಅದೇ ರೀತಿ ಅಗಲ ಏನಿದೆಯಲ್ಲ ಇಲ್ಲಿ ಎಂಟೂವರೆ ಇದೆ. ಇಲ್ಲಿ ಅಗಲ ನಾನು ಎಂಟೂವರೆಗೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ತರ್ಟಿ ಫೋರ್ ಬರುತ್ತೆ. ಫುಲ್ ಒಂದು ಬ್ಲೌಸಿಗೆ ಉದ್ದ ಅಗಲ ಏನಿದೆಯಲ್ಲ ಅಗಲ ಏನಿದೆಯಲ್ಲ ತರ್ಟಿ ಫೋರ್ ಇದೆ. ಇದನ್ನು ಡಿವೈಡೆಡ್ ಮಾಡಿದಾಗ ಎಂಟೂವರೆ ಬರುತ್ತೆ. ಎಂಟೂವರೆಗೆ ನಾನು ಮಾರ್ಕನ್ನು ಮಾಡ್ಕೊಂಡಿದ್ದೀನಿ. ಫಸ್ಟ್ ನಾನಿಲ್ಲಿ ಹೇಳ್ತಾ ಇರೋದು ಬ್ಯಾಕ್ ಪಾರ್ಟು, ಕೆಳಗಡೆ ಫ್ರಂಟ್ ಪಾರ್ಟ್ ಇದೆ, ಅಂದರೆ ಫೋರ್ ಫೋಲ್ಡನ್ನು ಮಾಡ್ಕೊಂಡಿದ್ದೀನಿ. ಈ ರೀತಿ ಬ್ಲೌಸನ್ನು ಫುಲ್ ನಾಲ್ಕು ಫೋಲ್ಡ್ ಮಾಡಿಕೊಂಡು ಕೆಳಗಡೆ ಸೊಂಟದ ಹತ್ರ ಈ ರೀತಿ ಟೇಪ್ ಹಿಡಿದು ಎಷ್ಟಿದೆ ಅಂತ ನೋಡಬೇಕು. ಅಂದರೆ ಏಳುವರೆ ಇದೆ ಸೊಂಟದ ಸುತ್ತಳತೆ ಏಳುವರೆ. ಏಳುವರೆಗೆ ನಾನು ಒಂದು ಇಂಚನ್ನು ಎಷ್ಟು ತೊಗೊತಾ ಇದ್ದೀನಿ ಅಂದರೆ ಅರ್ಧ ಅರ್ಧ ಇಂಚು ಟಕ್ಸಿಗೆ ಹೋಗುತ್ತಲ್ಲ, ಹಾಗಾಗಿ ಟೋಟಲ್ ಎಂಟೂವರೆನೇ ತೊಗೊತಾ ಇದ್ದೀನಿ. ಈಗ ಬ್ಯಾಕ್ ಸೈಡಲ್ಲಿ ನಮಗೆ ಡೀಪ್ ಯಾವ ರೀತಿ ಬೇಕು ಅಂತ ನಾನು ಈ ರೀತಿ ಅಳತೆ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನಾಲ್ಕು ಇಂಚಿದೆ. ನಾಲ್ಕು ಅಂದರೆ ಕೆಳಗಡೆ ಹಾಫ್ ಇಂಚು ಸ್ಟಿಚಿಂಗ್ ಹೋಗಿರುತ್ತೆ, ಹಾಗಾಗಿ ನಾಲ್ಕುವರೆಗೆ ನಾಲ್ಕುವರೆಗೆ ನಾನು ಡೀಪ್ ಮಾರ್ಕನ್ನು ತೊಗೊಂಡಿದ್ದೀನಿ. ಈ ರೀತಿ ನಾವು ಮೇಲಿಂದ ತೊಗೊಂಡಾಗ ಹತ್ತು ಇಂಚು ಬರುತ್ತೆ. ನಾನಿಲ್ಲಿ ಕೆಳಗಡೆಯಿಂದಲೇ ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಹಾಗೆ ನಾನು ಶೋಲ್ಡರ್ ಈಗ ಇಲ್ಲಿ ಐದೂವರೆ ತೊಗೊಳ್ತಾ ಇದ್ದೀನಿ. ಸ್ಟಾರ್ಟಿಂಗಿಂದನೇ ಐದೂವರೆ ತೊಗೊಂಡಿದ್ದೀನಿ. ಅಂದರೆ ಮೂರು ಇಂಚು ಶೋಲ್ಡರಿಗೆ ಹೋಗುತ್ತೆ, ಎರಡೂವರೆ ಇಂಚು ನೆಕ್ಕಿಗೆ ಬರುತ್ತೆ. ಟೋಟಲ್ ಐದೂವರೆ ತೊಗೊಂಡಿದ್ದೀನಿ. ನಾನು ಫಸ್ಟ್ ಇದಕ್ಕೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಐದೂವರೆ ಇಂಚಿಗೆ ಮಾರ್ಕ್ ಮಾಡಿಕೊಂಡು ಎರಡೂವರೆಗೆ ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಇದು ನೆಕ್ಕಿಗೆ ನಾನು ಎರಡೂವರೆ ತೊಗೊಂಡಿದ್ದೀನಿ. ಅದೇ ರೀತಿ ಆರ್ಮೋಲ್ ಹತ್ರ ಐದೂವರೆ ಲೆಂತ್ ಉದ್ದವನ್ನು ತೊಗೊಂಡಿದ್ದೀನಿ. ಕಂಕಳಕ್ಕೆ ಎಷ್ಟು ಬೇಕಂದರೆ ಐದೂವರೆ ಅಳತೆ ಬ್ಲೌಸಲ್ಲಿ ಎಷ್ಟಿದೆಯೋ ಅಷ್ಟಕ್ಕೆ ಮಾರ್ಕ್ ಮಾಡಿ ತೊಗೊಂಡಿದ್ದೀನಿ. ಒಬ್ಬರು ಕಮೆಂಟ್ ಮಾಡಿ ಹೇಳಿದರು ತರ್ಟಿ ಫೋರ್ ಸೈಜನ್ನು ಲೈನಿಂಗ್ ಬ್ಲೌಸನ್ನು ಯಾವ ರೀತಿ ಕಟಿಂಗ್ ಮಾಡೋದು ತೋರಿಸ್ಕೊಡಿ ಅಂತ. ಹಾಗಾಗಿ ಇವತ್ತು ನಾನು ಈ ರೀತಿ ಲೈನಿಂಗ್ ಅಳತೆ ಬ್ಲೌಸ್ ಇಟ್ಕೊಂಡು ತರ್ಟಿ ಫೋರ್ ಸೈಜನ್ನು ಬ್ಲೌಸನ್ನು ಕಟಿಂಗ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಹಾಗೆ ಈಗ ಈ ಬ್ಯಾಕ್ ಸೈಡಲ್ಲಿ ಅಳತೆ ಬ್ಲೌಸ್ ಏನಿದೆಯಲ್ಲ ಏನಿದೆಯಲ್ಲ ಅದರ ಹತ್ರ ಕಂಕಳದಿಂದ ಕೆಳಗಡೆವರೆಗೆ ಎಷ್ಟಿದೆ ಅಂತ ನೋಡ್ಕೊಳ್ಬೇಕು. ಟೋಟಲಲ್ಲಿ ಎಂಟೂವರೆ ಇದೆ. ಎಂಟೂವರೆ ಅಂದರೆ ನಾವು ಅದಕ್ಕೆ ಒಂದು ಇಂಚನ್ನು ಎಕ್ಸ್ಟ್ರಾ ತೊಗೊಳ್ಬೇಕು. ಅಂದರೆ ಮೇಲ್ಗಡೆ ಹಾಫ್ ಇಂಚು ಕೆಳಗಡೆ ಹಾಫ್ ಇಂಚು ಸ್ಟಿಚಿಂಗ್ ಹೋಗುತ್ತೆ. ಹಾಗಾಗಿ ಎಂಟೂವರೆಗೆ ಒಂಬತ್ತುವರೆ ಮಾಡಿಕೊಂಡು ನಾವು ಮಾರ್ಕನ್ನು ಮಾಡ್ಕೊಳ್ಬೇಕು. ಅದೇ ರೀತಿ ಈಗ ಕಂಕಳದ ಹತ್ರ ಶೇಪ್ಗೋಸ್ಕರ ನಾನು ಬ್ಯಾಕ್ ಸೈಡಿಗೆ ಒಂದೂವರೆ ಇಂಚಿಗೆ ಶೇಪ್ ಮಾರ್ಕನ್ನು ಕೊಡ್ತಾ ಇದ್ದೀನಿ.
ಅದೇ ರೀತಿ ಫ್ರಂಟಿಗೆ ನಾನು ಒಂದು ಇಂಚಿಗೆ ಮಾರ್ಕನ್ನು ಮಾಡ್ಕೊಂಡಿದ್ದೀನಿ. ಮತ್ತು ಈಗ ನಾವು ಅಗಲ ಏನು ಒಂಬತ್ತು ಇಂಚ್ ಎಂಟೂವರೆ ಇಂಚ್ ತೊಗೊಂಡಿವಲ್ಲ ಅದನ್ನು ಜಾಯಿಂಟ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಬ್ಯಾಕಲ್ಲಿ ನಿಮಗೆ ಏನಾದರೂ ಡೀಪಲ್ಲಿ ಇರುವಂಥ ಬ್ಯಾಕ್ ಡೀಪಿಗೆ ನಿಮ್ಗೆ ಬೇಕಾದ ಡಿಸೈನನ್ನು ನೀವು ಇಟ್ಕೊಳ್ಬೋದು. ನಾನಿಲ್ಲಿ ರೌಂಡ್ ಶೇಪನ್ನು ಇಟ್ಕೊಳ್ತಾ ಇದ್ದೀನಿ. ನೀವು ಚೌಕಾದರೂ ಚೌಕ ಇಟ್ಕೊಳ್ಬೋದು, ಇಲ್ಲ ಬೇರೆ ಯಾವುದಾದ್ರೂ ಡಿಸೈನ್ ಬೇಕಾದರೆ ಇಟ್ಕೊಳ್ಬೋದು. ನಾನಿಲ್ಲಿ ರೌಂಡ್ ಶೇಪ್ ಅಷ್ಟೇ. ಈ ರೀತಿ ಡೀಪ್ ಬೇಕಂದರೆ ಇನ್ನೂ ಸ್ವಲ್ಪ ಅಗಲ ತೊಗೊಳ್ಬೋದು. ನಾನಿಲ್ಲಿ ಎರಡೂವರೆಗೆ ಎಷ್ಟು ಮಾರ್ಕ್ ಮಾಡಿದ್ದೀನಲ್ಲ ಅಷ್ಟರಲ್ಲೇ ರೌಂಡ್ ಶೇಪನ್ನು ತೆಗಿತಾ ಇದ್ದೀನಿ. ಹಾಗೆ ಈಗ ನಾನು ಈಗ ನಿಮ್ಗೆ ಇಷ್ಟೊತ್ತು ತೋರಿಸಿದ್ದು ಬ್ಯಾಕ್ ಸೈಡು ಮಾರ್ಕಿಂಗ್ ಮಾಡೋದನ್ನು ತೋರಿಸಿದ್ದೀನಿ. ಈಗ ನೋಡ್ತಾ ಇರ್ಬೋದು ನೀವು ಹದಿಮೂರುವರೆ ನಮ್ಮದು ಟೋಟಲ್ ಲೆಂತ್ ಇದೆಯಲ್ಲ, ಅದಕ್ಕೆ ಒಂದು ಇಂಚನ್ನು ಎಷ್ಟು ತೊಗೊಂಡು ಬ್ಯಾಕ್ ಸೈಡಿಗೆ ನಾನು ಹದಿನಾಲ್ಕೂವರೆ ತೊಗೊಂಡಿದ್ದೆ. ಈಗ ಫ್ರಂಟಿಗೆ ಅಂದರೆ ಕೆಳಗಡೆ ಪೀಸ್ ಏನಿದೆಯಲ್ಲ ಅದಕ್ಕೆ ನಾನು ಹದಿಮೂರುವರೆಗೆ ಎರಡು ಇಂಚ್ ಎಕ್ಸ್ಟ್ರಾ ತೊಗೊಂಡು ಫ್ರಂಟಿಗೆ ಮಾರ್ಕನ್ನು ಮಾಡ್ಕೊಳ್ತಾ ಇದ್ದೀನಿ. ಈಗ ಹದಿನಾಲ್ಕೂವರೆ ಏನಿತ್ತಲ್ಲ ಅದಕ್ಕೆ ಇನ್ನೊಂದು ಇಂಚು ಇಂಚು ಕೆಳಗಡೆ ಎಕ್ಸ್ಟ್ರಾ ತೊಗೊಂಡು ಟೋಟಲ್ ಈಗ ಹದಿನೈದುವರೆಗೆ ಮಾರ್ಕನ್ನು ಮಾಡ್ಕೊಳ್ತಾ ಇದ್ದೀನಿ ಫ್ರಂಟ್ ಭಾಗಕ್ಕೆ. ಹದಿಮೂರುವರೆಗೆ ಒಂದು ಇಂಚು ಸೇರಿಸಿದರೆ ಬ್ಯಾಕ್ ಸೈಡ್ ಆಗುತ್ತೆ. ಅದೇ ಹದಿಮೂರುವರೆಗೆ ಎರಡು ಇಂಚು ಎಕ್ಸ್ಟ್ರಾ ತೊಗೊಂಡ್ರೆ ಫ್ರಂಟ್ ಭಾಗಕ್ಕಾಗುತ್ತೆ, ಕೆಳಗಡೆ ಇರೋದು ಫ್ರಂಟ್ ಇದು. ಅದೇ ರೀತಿ ಅಗಲ ಕೂಡ ಸೇಮ್ ಅಷ್ಟೇ, ನಾವು ಎಷ್ಟು ತೊಗೊಂಡಿವಲ್ಲ ಅಷ್ಟಕ್ಕೆ ನಾನು ಮಾರ್ಕ್ ಮಾಡಿ ಈಗ ಫಸ್ಟ್ ಇದನ್ನು ಕಟಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಫ್ರಂಟ್ ಮತ್ತು ಬ್ಯಾಕ್ ಎರಡೂ ಸೇರಿ ನಾನೀಗ ಕಟ್ಟು ಕಟಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಬ್ಯಾಕ್ ಮತ್ತು ಫ್ರಂಟ್ ಎರಡನ್ನೂ ಕಟಿಂಗ್ ಮಾಡಿದ್ಮೇಲೆ ಏನು ಮಾಡಬೇಕು, ಈಗ ಸಪ್ರೇಟ್ ಮಾಡ್ಕೊಳ್ಬೇಕಂದ್ರೆ ಬ್ಯಾಕ್ ಸೈಡ್ ಮತ್ತು ಫ್ರಂಟ್ ಎರಡನ್ನೂ ಸಪ್ರೇಟ್ ಮಾಡ್ಕೊಳ್ಬೇಕು ಈಗ. ಮತ್ತು ನಾವು ಅಗಲಕ್ಕೆ ಎಷ್ಟು ಮಾರ್ಕ್ ಮಾಡಿವಲ್ಲ ಅಲ್ಲಿ ಒಂದು ಕಚ್ ಮಾರ್ಕನ್ನು ಹಾಕ್ಕೊಳ್ಬೇಕು. ಈಗ ನೀವು ನೋಡ್ತಾ ಇರ್ಬೋದಲ್ಲ, ಇಲ್ಲಿ ನಾನು ಬ್ಯಾಕ್ ಪಾರ್ಟನ್ನು ಸಪ್ರೇಟ್ ತೊಗೊಂಡೀಗ ಫ್ರಂಟ್ ಮೇಲೆ ಮಾರ್ಕ್ ಮಾಡ್ತಾಯಿದ್ದೀನಿ. ಇದು ಅಷ್ಟೇ ಸೇಮ್ ನಾನು ಶೋಲ್ಡರ್ ಐದೂವರೆನೇ ತೊಗೊಂಡು ಎರಡೂವರೆಗೆ ನೆಕ್ ಮಾರ್ಕನ್ನು ಮಾಡ್ಕೊಳ್ತಾ ಇದ್ದೀನಿ. ಆರ್ಮೋಲ್ ಕೂಡ ಅಷ್ಟೇ ಐದುವರೆಗೆ ತೊಗೊಂಡಿದ್ದೀನಿ. ಈ ರೀತಿ ಐದುವರೆಗೆ ತೊಗೊಂಡು ನಾವೀಗ ಒಂದೂವರೆ ಇಂಚಿಗೆ ಏನು ಶೇಪ್ ತೊಗೊಂಡಿವಲ್ಲ ಬ್ಯಾಕಿಗೆ, ಈಗ ಫ್ರಂಟಲ್ಲಿ ಒಂದು ಇಂಚಿಗೆ ಶೇಪ್ ಮಾರ್ಕನ್ನು ಕೊಡ್ತಾಯಿದ್ದೀನಿ. ಒಂದು ಇಂಚಿಗೆ ಈ ರೀತಿ ಶೇಪನ್ನು ಕೊಡಬೇಕು ಅಂದರೆ ಫ್ರಂಟಿಗೆ. ಮತ್ತು ಈಗ ಅಗಲ ಕೂಡ ಸೇಮ್ ನಾವು ಏನು ತೊಗೊಂಡಿವಲ್ಲ ಎಂಟೂವರೆಗೆ ಅದೇ ರೀತಿ ಕೂಡ ಇಲ್ಲಿ ಮಾರ್ಕನ್ನು ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಈಗ ನಮಗೆ ಫ್ರಂಟಲ್ಲಿ ಯಾವ ರೀತಿ ಡೀಪ್ ಬೇಕು ಅನ್ನೋದನ್ನು ತೋರಿಸ್ಕೊಳ್ತಾ ಇದ್ದೀನಿ. ಈಗ ನಮ್ಮದು ಅಳತೆ ಬ್ಲೌಸ್ ಏನಿದೆಯಲ್ಲ ಅದನ್ನು ಈ ರೀತಿ ಇಟ್ಕೊಂಡು ಕರೆಕ್ಟಾಗಿ ಫ್ರಂಟಲ್ಲಿ ಲೈನಿಂಗ್ ಬಟ್ಟೆ ಮೇಲೆ ಇಟ್ಕೊಂಡು ಮೇಲೆ ಹಾಫ್ ಇಂಚಷ್ಟು ಬಿಟ್ಟು, ಅಂದರೆ ಸ್ಟಿಚಿಂಗ್ ಬಿಟ್ಟು ಮುಂದ್ಗಡೆ ನೆಕ್ ಎಷ್ಟಿದೆ ಅಲ್ಲಿಗೊಂದು ಮಾರ್ಕನ್ನು ಈ ರೀತಿ ಮಾಡ್ಕೊಳ್ಬೇಕಾಗತ್ತೆ. ಇದನ್ನು ನಾವು ಕರೆಕ್ಟಾಗಿ ಟೇಪಿಂದ ನೋಡಿದ್ರೆ ಆರೂವರೆ ಇಂಚು ಬಂದಿದೆ. ಆರೂವರೆ ಇಂಚಿಗೆ ನಾನು ಲೆಂತ್ ಮಾರ್ಕ್ ಮಾಡಿಕೊಂಡು ಇದನ್ನು ಎರಡೂವರೆ ಅಷ್ಟೇ ಅಗಲನ್ನು ತೊಗೊಂಡಿದ್ದೀನಿ ನೆಕ್ಕಿಗೆ. ಇದನ್ನು ಅಷ್ಟೇ ನಾನು ರೌಂಡ್ ಶೇಪಲ್ಲಿ ಮಾರ್ಕನ್ನು ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಕೆಳಗಡೆ ನಮ್ಮದು ಏನಿದೆಯಲ್ಲ ಕ್ರಾಸ್ ಬೆಲ್ಟು, ಅದನ್ನು ಫಸ್ಟು ಸ್ಟಾರ್ಟಿಂಗಲ್ಲಿ ನಾಲ್ಕು ಇಂಚಿಗೆ ಮಾರ್ಕ್ ಮಾಡಿ, ಮತ್ತು ಈ ಕಡೆ ನಾನು ಮೂರು ಮೂರು ಇಂಚಿಗೆ ಮಾರ್ಕನ್ನು ಮಾಡ್ಕೊಂಡಿದ್ದೀನಿ. ಈಗ ಮೂರು ಇಂಚಿಗೆ ಮಾರ್ಕ್ ಮಾಡ್ಕೊಂಡಿರುವಂಥ ಪಾಯಿಂಟ್ ಏನಿದೆಯಲ್ಲ ಅದಕ್ಕೆ ಫಸ್ಟು ಸ್ಟ್ರೇಟಾಗಿ ಒಂದು ಲೈನ್ ತೊಗೊಂಡು ಆಮೇಲೆ ನಾಲ್ಕು ಇಂಚಿಗೆ ನಾನು ಮೇಲ್ಗಡೆ ತೊಗೊಂಡಿನಲ್ಲ ಅಲ್ಲಿ ಈ ರೀತಿ ಶೇಪನ್ನು ಕೊಡ್ತಾಯಿದ್ದೀನಿ. ಈಗ ನೀವು ನೋಡ್ತಾ ಇರ್ಬೋದು ಇಲ್ಲಿ ನಾಲ್ಕು ಇಂಚಿದೆ ಮತ್ತು ಈ ಕಡೆ ಮೂರು ಇಂಚಿದೆ. ಇದು ಕ್ರಾಸ್ ಬೆಲ್ಟಿಗೆ ಇದು. ಮತ್ತು ನೀವು ಫ್ರಂಟಲ್ಲಿ ನೋಡ್ತಾ ಇರ್ಬೋದು ಕಂಕಳದಿಂದ ಈ ಕ್ರಾಸ್ ಬೆಲ್ಟ್ವರೆಗೆ ಸ್ಟಿಚಿಂಗಿಂದ ಸ್ಟಿಚಿಂಗ್ ಎಷ್ಟಿದೆ ಅಂತ ನೀವು ನೋಡ್ಬೋದು. ಇಲ್ಲಿ ಕಂಕಳದಿಂದ ಕೆಳಗಡೆ ಆರು ಇಂಚಿದೆ. ಈ ಅಂದರೆ ನೀವು ಕಂಕಳದಿಂದ ಕ್ರಾಸ್ ಬೆಲ್ಟ್ ಸ್ಟಿಚಿಂಗ್ ಕಡೆ ನೀವು ನೋಡ್ಕೊಳ್ಬೇಕು. ಆರು ಇಂಚಿದೆ. ಆರು ಇಂಚಿಗೆ ನಾವು ಒಂದು ಇಂಚು ಎಕ್ಸ್ಟ್ರಾ ತೊಗೊಂಡ್ರೆ ಏಳು ಇಂಚು ಆಗುತ್ತೆ. ಅಂದರೆ ಇದರಲ್ಲೂ ಅಷ್ಟೇ ಮೇಲ್ಗಡೆ ಹಾಫು ಕೆಳಗಡೆ ಹಾಫು ಸ್ಟಿಚಿಂಗ್ ಹೋಗಿ ಕರೆಕ್ಟ್ ನಮಗೆ ಬೇಕಾಗಿರೋದು ಆರು ಇಂಚೇ ಬರುತ್ತೆ ಅಲ್ಲಿ. ಆಮೇಲೆ ಸ್ಟಿಚಿಂಗ್ ಆದಮೇಲೆ ಈ ರೀತಿಯೂ ನೀವು ನೋಡ್ಕೊಳ್ಬೋದು. ಈಗ ಫ್ರಂಟಲ್ಲಿ ಕೂಡ ನಾನು ರೌಂಡ್ ಶೇಪನ್ನು ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಇನ್ನೂ ಜಾಸ್ತಿ ನಿಮಗೆ ಅಗಲ ಅಂದರೆ ಡೀಪ್ ಬೇಕು ಅಂದರೆ ಫ್ರಂಟಲ್ಲಿ ಇನ್ನೂ ಸ್ವಲ್ಪ ರೌಂಡ್ ಶೇಪ್ ಅಗಲ ಬೇಕಂದರೆ ನೀವು ಜಾಸ್ತಿನೇ ತೊಗೊಳ್ಬೋದು. ಮತ್ತು ಈಗ ನಾನು ಕ್ರಾಸ್ ಬೆಲ್ಟನ್ನು ಸಪ್ರೇಟ್ ಮಾಡಿಕೊಂಡು ಈಗ ಸ್ಲೀವ್ಸಿಗೆ ನಾನು ಫೋರ್ ಫೋಲ್ಡ್ ಮಾಡಿರುವಂಥ ಲೈನಿಂಗ್ ಬಟ್ಟೆ ಇಟ್ಕೊಂಡು ಫಸ್ಟ್ ಲೆಂತ್ ಎಷ್ಟಿದೆ ಅಂತ ನೋಡ್ತಾ ಇದ್ದೀನಿ. ಇಲ್ಲಿ ಸ್ಲೀವ್ಸ್ ಲೆಂತು ಒಂಬತ್ತು ಇಂಚಿದೆ. ಈ ಒಂಬತ್ತು ಇಂಚಿಗೆ ನಾನು ಒಂದು ಇಂಚು ಎಕ್ಸ್ಟ್ರಾ ತೊಗೊಂಡು ಟೋಟಲ್ ಹತ್ತು ಇಂಚಿಗೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಹತ್ತು ಇಂಚಿದೆ. ಫಸ್ಟ್ ಹತ್ತು ಇಂಚಿಗೆ ಮಾರ್ಕ್ ಮಾಡಿಕೊಂಡು ಕೆಳಗಡೆ ಮತ್ತು ಮೇಲ್ಗಡೆ ಎರಡು ಕಡೆಯೂ ಫಸ್ಟ್ ಹತ್ತು ಹತ್ತು ಇಂಚಿಗೆ ಮಾರ್ಕನ್ನು ಮಾಡ್ಕೊಂಡಿದ್ದೀನಿ. ಹತ್ತು ಇಂಚಿಗೆ ಮಾರ್ಕ್ ಮಾಡಿದ್ಮೇಲೆ ಈ ರೀತಿ ಒಂದು ಸ್ಟ್ರೇಟಾಗಿ ಲೈನನ್ನು ಎಳ್ಕೊಳ್ಳಿ. ಮತ್ತು ಕಂಕಳದ ಸುತ್ತಳತೆ ಎಷ್ಟಿದೆ ಅಂತ ನೀವು ನೋಡ್ಕೊಳ್ಬೇಕಿಲ್ಲಿ. ಇಲ್ಲಿ ನೀವು ನೋಡ್ತಾ ಇರ್ಬೋದು ಏಳುವರೆ ಇದೆ. ಈ ರೀತಿ ಮೇಲಿಂದ ನೀವು ಫಸ್ಟ್ ಒಂದು ಏಳುವರೆಗೆ ಮಾರ್ಕನ್ನು ಮಾಡ್ಕೊಳ್ರಿ. ಮತ್ತು ಈ ಕಡೆಯಿಂದ ನಾವು ಎಲ್ಲಿ ನೋಡ್ತಾ ಇದ್ದೀವಲ್ಲ ಅಲ್ಲಿಂದ ನಾವು ಎರಡೂವರೆ ಇಂಚಿಗೆ ಒಂದು ಮಾರ್ಕ್ ಮಾಡಿ ಪ್ಲಸ್ ಪಾಯಿಂಟನ್ನು ಮಾಡ್ಕೊಳ್ತಾ ಇದ್ದೀನಿ. ಅದೇ ರೀತಿ ಸ್ಲೀವ್ಸ್ನ ಸುತ್ತಳತೆ ಎಷ್ಟಿದೆ ಅಂತ ನಾನು ನೋಡಿ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಐದು ಇಂಚಿಗೆ ನಾನು ಮಾರ್ಕ್ ಮಾಡಿ ಈ ರೀತಿ ಒಂದು ಸ್ಟ್ರೇಟಾಗಿ ಲೈನನ್ನು ತಗೊಳ್ತಾ ಇದ್ದೀನಿ. ಹಾಗೆ ಇದು ಎಲ್ಬೋ ಸ್ಲೀವ್ಸ್ ಆಗಿದ್ದರಿಂದ ಸ್ವಲ್ಪ ಒಂದು ಕಾಲು ಇಂಚು ಒಳಗಡೆ ಈ ರೀತಿ ಮಾರ್ಕನ್ನು ಮಾಡ್ಕೊಳ್ಬೇಕು. ಮತ್ತು ಇದಕ್ಕೆ ನಾನು ಸ್ಲೀವ್ಸ್ ಶೇಪನ್ನು ಈ ರೀತಿ ಕೊಟ್ಟು ಇದನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ.
ಈ ರೀತಿ ನಾನು ಏನು ಮಾರ್ಕ್ ಮಾಡಿದ್ದೀನಲ್ಲ ಅದನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಈಗ ನಾವು ಕಟ್ ಮಾಡಿದ್ಮೇಲೆ ಈ ರೀತಿ ಒಂದು ಕಚ್ ಮಾರ್ಕನ್ನು ಕೊಡಬೇಕು. ಸ್ಟಿಚಿಂಗ್ ಮಾಡೋ ಟೈಮಲ್ಲಿ ನಮಗೆ ಕರೆಕ್ಟಾಗಿ ಮಿಡ್ಲಲ್ಲಿ ಯಾವುದು ಎಂಬುದು ಗೊತ್ತಾಗುತ್ತೆ. ಮತ್ತು ಫ್ರಂಟ್ ಭಾಗಕ್ಕೋಸ್ಕರ ನಾನು ಒಂದು ಕಾಲು ಇಂಚ್ ಒಳಗಡೆ ಈ ರೀತಿ ಸ್ಲೀವ್ಸಿಗೆ ಮಾರ್ಕನ್ನು ಮಾಡಿ ಶೇಪನ್ನು ತಗೊಳ್ತಾ ಇದ್ದೀನಿ. ಎರಡು ಪೀಸಸ್ ಸೇರಿ ಈ ರೀತಿ ಶೇಪನ್ನು ತಗೊಳ್ಬೇಕು. ನಾಲ್ಕು ಇಂಚ್ ನಾಲ್ಕು ಬಟ್ಟೆನೂ ಸೇರಿ ಮಾಡಬಾರ್ದು, ಎರಡು ಇಂಚಷ್ಟೇ ತೊಗೊಳ್ಬೇಕು. ಅಂದರೆ ಇದು ಫ್ರಂಟಿಗೆ ಬರುತ್ತೆ. ಈಗ ಫ್ರಂಟ್ ಭಾಗ ಶೇಪ್ ಮಾರ್ಕ್ ಕಟಿಂಗ್ ಆಗಿದೆ. ಸಾರಿ, ಒಂದು ಒಂದು ಲೇಯರ್ ನಾನು ಬಿಟ್ಟಿದ್ದೆ ಇಲ್ಲಿ. ಈಗ ಎರಡು ಸೇರಿ ಕಟ್ ಮಾಡಿದ್ದೀನಿ. ಈಗ ಸ್ಲೀವ್ಸ್ ಕಟಿಂಗ ಕಟಿಂಗ್ ಮಾಡಿದ್ದೀನಿ. ನಿಮಗೆ ಅರ್ಥ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಈ ವಿಡಿಯೋಗಳೇನ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹೆಚ್ಚಿನ ವಿಡಿಯೋಗಳು ಮಾಡಲಿಕ್ಕೆ ನಮಗೆ ಸಪೋರ್ಟ್ ಮಾಡಿ. ಅದೇ ಹಾಗೆ ಈಗ ಬ್ಲೌಸ್ ಪೀಸಿಗೆ ಲೆಂತ್ ಏನು ಕಡಿಮೆ ಇತ್ತಲ್ಲ, ಅದಕ್ಕೋಸ್ಕರ ಹಾಗೆ ಈಗ ಏನಿದೆಯಲ್ಲ ಇದು ಸ್ಲೀವ್ಸು, ಇದಕ್ಕೆ ಸ್ವಲ್ಪ ಲೆಂತ್ ಕಡಿಮೆ ಇದೆ. ಅದಕ್ಕೋಸ್ಕರ ನಾನು ಮತ್ತೆ ನಾಲ್ಕು ಪೀಸನ್ನು ತೊಗೊಂಡು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನಮ್ಮದು ಸಾರಿ ಕ್ಲಾತ್ ಏನು ಇರುತ್ತಲ್ಲ ಅದರ ಮೇಲೆ ಈ ರೀತಿ ಲೈನಿಂಗ್ ಬಟ್ಟೆಯನ್ನು ಇಟ್ಕೊಂಡು ಸ್ವಲ್ಪ ಜಾಸ್ತಿನೇ ಬಿಟ್ಕೊಂಡು ಕಟ್ ಮಾಡಬೇಕಾಗತ್ತೆ. ಬಿಗಿನರ್ಸ್ ಆಗಿದ್ದರೆ ಕರೆಕ್ಟ್ ಅದೇ ಸೈಜಿಗೆ ಕಟ್ ಮಾಡೋಕ್ಕೆ ಹೋಗಬೇಡ್ರಿ, ಯಾಕಂದರೆ ಇದು ಕಟ್ ಮಾಡೋ ಸ್ಟಿಚಿಂಗ್ ಮಾಡೋ ಟೈಮಲ್ಲಿ ಬಟ್ಟೆ ಕಡಿಮೆ ಬಂದರೆ ಕಷ್ಟ ಆಗುತ್ತೆ. ಹಾಗಾಗಿ ಈಗ ಫ್ರಂಟ್ ಮತ್ತು ಬ್ಯಾಕ್ ಎರಡೂ ಸೈಡಿಗೂ ನಾನು ಅಳತೆ ಮಾಡಿರುವಂಥ ಲೈನಿಂಗ್ ಬಟ್ಟೆನ ಇಟ್ಕೊಂಡು ಬ್ಲೌಸ್ ಪೀಸನ್ನು ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ಸಾರಿ ಬಟ್ಟೆಯಿಂದ ಈ ಥರ ಸ್ಲೀವ್ಸ್ ಬಾರ್ಡರ್ ಏನಿದೆಯಲ್ಲ ಅದರ ಮೇಲೆ ನಾನು ಸ್ಲೀವ್ಸ್ ಏನು ಕಟ್ ಮಾಡಿದ್ನಲ್ಲ ಲೈನಿಂಗ್ ಬಟ್ಟೆನ ಅದನ್ನು ಇಟ್ಕೊಂಡು ಸ್ಲೀವ್ಸ್ ಪಾರ್ಟನ್ನು ಸಪ್ರೇಟ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಎಲ್ಲಿ ಬಾರ್ಡ್ರ್ ಬಂದಿರುತ್ತಲ್ಲ ಅಗಲು ಬಾರ್ಡ್ರು, ಅದರ ಅದರಲ್ಲೇ ನಾವು ಸ್ಲೀವ್ಸ್ ಕಟಿಂಗ್ ಮಾಡ್ಕೊಳ್ಬೇಕು. ಈ ರೀತಿ ನಾನು ಇಟ್ಟು ಸ್ಲೀವ್ಸ್ ಕೂಡ ಕಟಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಫ್ರಂಟು ಬ್ಯಾಕು ಸ್ಲೀವ್ಸ್ ಎಲ್ಲ ನಾನು ಅಳತೆ ಸಾರಿ ಸಾರಿ ಬ್ಲೌಸ್ ಪೀಸನ್ನು ಇಟ್ಕೊಂಡು ಕಟ್ ಮಾಡ್ಕೊಂಡಿದ್ದೀನಿ. ಈಗ ಕ್ರಾಸ್ ಬೆಲ್ಟ್ ಏನಿದೆಯಲ್ಲ ಅದಕ್ಕೂ ಕೂಡ ಕಟಿಂಗನ್ನು ಮಾಡ್ಕೊಳ್ತಾ ಇದ್ದೀನಿ. ಸಿ ಎಕ್ಸ್ಟ್ರಾ ಏನು ಬಟ್ಟೆ ಇರುತ್ತಲ್ಲ ಕ್ರಾಸ್ ಬೆಲ್ಟನ್ನು ಮತ್ತು ಪೈಪಿಂಗ್ ಅಥವಾ ಎಮ್ಮಿಂಗೋಸ್ಕರ ನಾವು ಬಟ್ಟೆನ ಲಾಸ್ಟಲ್ಲಿ ಕಟ್ ಮಾಡಬೇಕು. ಸ್ಲೀವ್ಸು ಫ್ರಂಟು ಬ್ಯಾಕ್ ಎರಡು ಮೂರು ಆದಮೇಲೆ ಲಾಸ್ಟಲ್ಲಿ ಇದನ್ನು ಕಟಿಂಗ್ ಮಾಡ್ಕೊಳ್ಬೇಕು. ಮತ್ತು ಕ್ರಾಸ್ ಬೆಲ್ಟಿಗೆ ಇನ್ನೊಂದು ಎಕ್ಸ್ಟ್ರಾ ಬಟ್ಟೆ ಬೇಕಲ್ಲ ಅದನ್ನು ಕೂಡ ನಾನು ಇಟ್ಕೊಂಡು ಕಟ್ ಮಾಡ್ಕೊಂಡಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸ್ಟಿಚಿಂಗನ್ನು ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ.